So hi, hello, good morning, welcome back to my channel Shylu vlogs. ಇವತ್ತಿನ ವ್ಲಾಗ್ ನೋಡಿ. 2 ಡೇಸ್ ಸುನಿಲ್ ಜೊತೆ ವೀಡಿಯೋ ಮಾಡಿಲ್ಲ ಅಂದರೆ ನನ್ನ ವೀಡಿಯೋಗೆ ವ್ಯಾಲ್ಯೂನೇ ಇರಲ್ಲ. ಸುನಿಲ್ ಇದ್ರು ಅಂತಂದರೆ ಏನೋ ಒಂಥರ ಎಲ್ರಿಗೂ ಖುಷಿ, ವೀಡಿಯೋದಲ್ಲಿ ಸುನಿಲ್ ಇದ್ದಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತಿನ ವ್ಲಾಗ್ನ ಸುನಿಲ್ ಜೊತೆನೇ ಶುರು ಮಾಡ್ತಾ ಇದ್ದೀನಿ. ಪೆಟ್ರೋಲ್ ಇದೆಯಾ ಸುನಿಲ್? ಸೊ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಗ್ರಾಸರೀಸ್ ಎಲ್ಲ ತರಬೇಕಿತ್ತು, ಅಲ್ಲಿ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನಿನ್ನೆ ಎಲ್ಲ ಸುನಿಲ್ ಊರಿಗೆ ಹೋಗಿದ್ರು, ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಏನಾಗುತ್ತೆ, ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಗಾಡಿ ನೋಡಿ. ಇವಾಗ ನಾನು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಡೈರೆಕ್ಟ್ ಬಂದಿದ್ದೇನೆ ಮಾರ್ಕೆಟ್ಗೆ. ಮಾರ್ಕೆಟಲ್ಲಿ ಸ್ವಲ್ಪ ಗ್ರಾಸರಿ ಶಾಪಿಂಗು ಮತ್ತು ವೆಜಿಟೇಬಲ್ಸ್ ಎಲ್ಲ ತೊಗೋಬೇಕಿತ್ತು, ಹಾಗಾಗಿ ಬಂದೆ. ಸುನೀಲ್ ಸ್ವಲ್ಪ ಕೆಲಸ ಇದೆ, 10 ಮಿನಿಟ್ಸಲ್ಲಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ನಾನು ಇದನ್ನೆಲ್ಲ ಪ್ಯಾಕ್ ಮಾಡಿ ಇಡಿಸಿದ್ರೆ ಸುನೀಲ್ ಬಂದು ಪಿಕ್ ಮಾಡ್ತಾರೆ ಅಲ್ವಾ. ಒಂಥರ ವೆದರ್ ಕೂಲಾಗಿತ್ತು ತುಂಬಾ. ಎಲ್ಲ ಆದಮೇಲೆ ಹೋಗೋ ಟೈಮಲ್ಲಿ ಫ್ರೂಟ್ಸ್ ತೊಗೊಬೇಡ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದಾರೆ. ಸುನೀಲ್ ಅಂತೂ ಒಂದು ಒಂದು ಸೆಲೆಕ್ಟ್ ಮಾಡಿ ತೊಗೊಳ್ಳೋದು. ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಚೂಸ್ ಮಾಡ್ತಾರೆ, ಅವ್ರಿಗೆ ಗೊತ್ತು ಹೆಂಗಿರುತ್ತೆ ಏನು ಅಂತ ಎಲ್ಲ. ಹಾಗಾಗಿ ನಾನು ಹೇಳಿದೆ, ಜಾಸ್ತಿ ಎಲ್ಲ ತೊಗೋಬೇಡಿ, ವೇಸ್ಟ್ ಆಗುತ್ತೆ, ಒಣಗೋಗ್ಬಿಡುತ್ತೆ, ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಳ್ಳಿ ಅಂತ ಅಂದೆ. ಒಂದು ಸ್ವಲ್ಪ ಪೊಮೊಗ್ರಾನೆಟ್ಟು, ಗ್ರೇಪ್ಸು, ಇವಾಗಂತೂ ಸೀಸನ್ ಇರೋದ್ರಿಂದ ಗ್ರೇಪ್ಸ್ ಅಂತೂ ಕೆಣ್ಕೊಂಗೇ ಇಲ್ಲ, ಅಷ್ಟು ಹೈ ರೇಟ್ ಆಗೋಗಿದೆ. ಆನ್ the way ಬರಬೇಕಾದ್ರೆ ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಎಳ್ನೀರು ಕುಡಿತಾ ಇದ್ದೀವಿ. ವೆದರ್ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಇಲ್ಲ, ಜಾಸ್ತಿ ಕೂಲಾಗೂ ಇಲ್ಲ, ಹಂಗೆ ಮೀಡಿಯಮಲ್ಲಿತ್ತು. ಸೊ ಎಳ್ನೀರು ಕುಡ್ಕೊಂಡು ಇವಾಗ ಮನೆ ಕಡೆ ಹೋಗಬೇಕು. ಮಮ್ಮಿ ಅಡುಗೆ ಎಲ್ಲ ಮಾಡಿರ್ತಾರೆ, ಹೋಗಿ ಊಟ ಮಾಡಬೇಕು, ಯಾಕಂದರೆ ಟೈಮ್ ಆಗೋಗಿದೆ. ನಾವು ಮನೆ ಬಿಟ್ಟಾಗಲೇ 11 ಆಗಿತ್ತು, ಇವಾಗ ಆಲ್ರೆಡಿ 1:30 ಆಗಿದೆ.
ನಾನು ನೋಡಿದಾಗ ಸೋಫಾ ಮೇಲೆ ಇತ್ತು ಪುಟ.
ನೋಡಿ, ಹೌದಾ?
ಈಗೆಲ್ಲೋ ಮಾಯ ಆಗಿದೆ ಅಲ್ಲಿ ಮುದ್ದೆ ಎಲ್ಲ.
ಸೋಫಾ ಮೇಲೆ ನೋಡಿ ಸುನಿ. ನಮ್ಮನೆ ಇವತ್ತು ನಾಟಿ ಕೋಳಿ ಸಾಂಬಾರ್ ಮುದ್ದೆ.
ಹೌದಲ್ವಾ?
ನಿನ್ನೆ ಸುನಿ ಊರಿಗೆ ಹೋಗಿದ್ರಲ್ಲ, ಊರಿಂದ ಬಂದಿರೋ ನಾಟಿ ಕೋಳಿ.
ಅವರತ್ತೆ, ಅವರಪ್ಪ ಕೊಟ್ರ.
ಸುನೀಲ್ ಅವರ ಅತ್ತೆ ಮತ್ತು ನಮ್ಮ ಅಂಕಲ್ ಸುನೀಲ್ ಅವರಪ್ಪ ಇಬ್ಬರು ಕೊಟ್ಟು ಕಳಿಸಿದ್ರು.
ಅಪ್ಪ ಸುನಿಲ್.
ಆಮೇಲೆ ಮಾತಾಡ್ತೀನಿ ಅದ್ರ ಬಗ್ಗೆ.
ಎಸ್.
ನೋಡಿ, ಸಖತ್ ಕಾಂಬಿನೇಷನ್ ಅಲ್ವಾ?
ಇದು ನಿಂದು, <laughs> ಇದು ನಿಂದು, ಚೆನ್ನಾಗಿರೋ ಪೀಸ್ ಹಾಕಿದ್ದೀನಿ.
ಕಾಲು ಹಾಕೋಬಿಟ್ಟಿದ್ದೀರಲ್ಲ ಮಮ್ಮಿ.
ಏ, ಇಲ್ಲಿ ಸುಮ್ಮನೆ ವೇಸ್ಟ್ ಯಾಕೆ ಮಾಡ್ಬಿಟ್ಟ?
ಸೊ ನೋಡಿ, ಇವತ್ತು ಭರ್ಜರಿ ಬ್ಯಾಟಿಂಗ್. ಬನ್ನಿ ಊಟ ಮಾಡೋಣ. ಆ್ಯಂಡ್ ಊರಿಂದ ನಾಟಿ ಕೋಳಿ ಕೊಟ್ಟು ಕಳಿಸಿದ್ರು. ಸುನೀಲ್ ಊರಿಗೆ ಹೋಗಿದ್ರಲ್ವ, ಆವಾಗ ನಮ್ಮ ಅಂಕಲ್ಲು ಮತ್ತು ಅವ್ರ ಅತ್ತೆ, ಸುನಿಲ್ ಅವ್ರ ಅತ್ತೆ ನಾಟಿ ಕೋಳಿ ಕೊಟ್ಟು ಕಳಿಸಿದ್ರು. ನಾನು ಏನಕ್ಕೆ ಸ್ಪೆಷಲಾಗಿ ಹೇಳ್ತೀನಿ ಅಂತ ಹೇಳಿದೆ ಅಂತಂದರೆ, ನಮ್ಮ ಹಳ್ಳಿ ಕಡೆ ಹೆಂಗಪ್ಪ ಅಂತಂದರೆ, ಯಾರೇ ಹೋಗಲಿ ಸಿಟಿಯಲ್ಲಿ ಇದ್ದೀವಿ ಅಂತಂದರೆ ಕೋಳಿಗಳನ್ನ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಏನು ಬೆಳೆದಿರ್ತಾರೆ ಅದನ್ನು ಕೊಟ್ಟು ಕಳಿಸ್ತಾರೆ. ಮತ್ತು ನಮ್ಮನೆಗೆ ಅಂತ ಅಂದ್ಬಿಟ್ಟು ಕರ್ಬೇವಿನ ಸೊಪ್ಪು ಮಿಸ್ ಮಾಡಲ್ಲ, ಶುಂಠಿ ಮಿಸ್ ಮಾಡಲ್ಲ. ಅದಾದಮೇಲೆ ಕೋಳಿಗಳು ಈ ಥರ. ಅದಾದಮೇಲೆ ಹಸುವಿಂದು ಹಾಲನ್ನ ಕೊಟ್ಟು ಕಳಿಸಿದ್ರು 1 ಲೀಟರಷ್ಟು, ಅವಾಗ ತಾನೇ ಕರೆದು ಕೊಟ್ಟು ಕಳಿಸಿದ್ರು. ಏನಕ್ಕೆ ಅಂತಂದರೆ ಇಲ್ಲೆಲ್ಲ ನಮ್ಮ ಊರ ಕಡೆ ಹಸುವಿನ ಹಾಲು ಥರ ಸಿಗಲ್ಲ, ಎಲ್ಲ ಪ್ಯಾಕೆಟ್ ಹಾಲು ಅಂತ ಅವ್ರಿಗೂ ಗೊತ್ತು. ಸೊ ಹಾಗಾಗಿ ಕೊಟ್ಟು ಕಳಿಸಿದ್ರು. ಅದೇನೋ ಒಂಥರ ಸ್ಪೆಷಲ್. ನಮ್ಮ ಹಳ್ಳಿಗೆ ಹೋದ್ವಿ ಅಂತಂದರೆ ಅದು ಒಂಥರ ಕೊಡೋದು ಒಂಥರ ಸಂಪ್ರದಾಯ, ಅದನ್ನು ಮಿಸ್ಸೇ ಮಾಡಲ್ಲ ಅವರು. ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾವಾಗ ಹೋದರೂ ಏನಾದರೂ ಕೊಟ್ಟೇ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಅದರಲ್ಲೂ ಇವಾಗ ಪ್ರೆಗ್ನೆಂಟ್ ಇದ್ದೀನಿ, ನಾಟಿ ಕೋಳಿ ಎಲ್ಲ ಅಂದರೆ ಪ್ಯೂರ್ ನಾಟಿ ಎಲ್ಲ ಇಲ್ಲಿ ಕರೆಕ್ಟಾಗಿ ಸಿಗೋದಿಲ್ಲ, ಹಸುವಿನ ಹಾಲೆಲ್ಲ ಸಿಗಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಕೊಟ್ಟು ಕಳಿಸಿದ್ರು ಸುನಿಲ್ ಕೈಲಿ. ಅವರು ತಂದು ಕೊಟ್ಟಿದ್ರಲ್ಲ, ನೆಕ್ಸ್ಟ್ ಡೇ ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿದ್ವಿ. ಇವಾಗ ತರಕಾರಿ ಎಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಹಾಗೆ ಕವರ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಮಮ್ಮಿ ಫ್ರೀ ಮಾಡಿಕೊಂಡು ಸೊಪ್ಪೆಲ್ಲ ಸೋಸೋ ಟೈಮಿಗೆ ತೆಗೆದು ಕೊಟ್ಟೆ ಅಂತಂದರೆ ಎಲ್ಲನೂ ಕ್ಲೀನ್ ಮಾಡಿ ಸೋಸಿ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀವಿ. ಇವಾಗಲೇನು ಮಾಡಲ್ಲ, ಆಲ್ರೆಡಿ ಟೈಮ್ ಆಗೋಗಿದೆ ಅಂತ ಅಂದ್ಬಿಟ್ಟು ಇವಾಗೇನು ಮಾಡ್ತಿಲ್ಲ. ನಾನು ಜಸ್ಟ್ ಗ್ರೇಪ್ಸ್ ಎಲ್ಲ ಇತ್ತಲ್ಲ, ಅದನ್ನು ವಾಶ್ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಏನಿಲ್ಲ, ಒಂದು 2 to 3 time ಇವಾಗ ವಾಶ್ ಮಾಡಿ ಆಮೇಲೆ ಸಾಲ್ಟ್ ಹಾಕ್ಬಿಟ್ಟು ಒಂದು 15 to 20 minute ಹಾಗೆ ಬಿಟ್ಬಿಡ್ತೀನಿ ನೀರಲ್ಲಿ. ಅದಾದಮೇಲೆ ಒಂದು 2 to 3 time wash ಮಾಡಿ ನೀಟಾಗಿ ಎತ್ತಿಟ್ಕೊಂಡ್ರೆ ಗ್ರೇಪ್ಸ್ ಕ್ಲೀನ್ ಆಗುತ್ತೆ. ಹಾಗೆ ತಿಂದರೆ ಗೊತ್ತಲ್ವ ಎಷ್ಟೆಲ್ಲ ಕೆಮಿಕಲ್ ಸ್ಪ್ರೇ ಎಲ್ಲ ಮಾಡಿರ್ತಾರೆ. ಸ್ವಲ್ಪ ನೋಡ್ಕೊಂಡು ತಿನ್ನಬೇಕು ಈ ಥರ ಎಲ್ಲ ವಾಶ್ ಮಾಡಿಕೊಂಡು. ನಮ್ಮ ಮನೇಲಂತೂ ಗ್ರೇಪ್ಸ್ ಎಲ್ಲ ತಿಂತೀವಿ, ಜಾಸ್ತಿ ತರ್ತಾ ಇರ್ತೀವಿ, ಹಾಗಾಗಿ ನೀಟಾಗಿ ವಾಶ್ ಮಾಡೇನೆ ತಿನ್ನೋದು. ಹಾಗಾಗಿ ಎಲ್ಲನೂ ಎತ್ತಿ ಇಟ್ಬಿಡೋಣ. ಇವಾಗ ಅಪ್ಪ ಮಗ ಇಬ್ಬರು ಟೆರೆಸ್ ಮೇಲೆ ಹೋಗ್ಬಿಟ್ಟು ಕ್ರಿಕೆಟ್ ಆಡ್ತಾ ಇದ್ದಾರೆ. ಸೊ ನಾನು ಇದನ್ನ ಎತ್ತಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಾರ್ಕೆಟಿಂದ ಬಂದೆ, ಊಟ ಮಾಡಿ ರೆಸ್ಟ್ ಮಾಡಿದ್ದೆ ಆಯಿತು, ಏನೂ ಸಣ್ಣ ಪುಟ್ಟ ಕೆಲಸನೂ ಮಾಡಿಲ್ಲ. ಮಮ್ಮಿನೆಲ್ಲ ಕೆಲಸ ಮಾಡಿದರು ಇಲ್ಲಿ, ನಾನು ಅದೇ ಈ ಸೊಪ್ಪು ತರಕಾರಿ ಎಲ್ಲ ಎತ್ತಿಡ್ತಾ ಇದ್ದೆ. ಇವಾಗ ನಾನು ಮಮ್ಮಿ ಕರ್ಕೊಂಡು ಎಲ್ಲೂ ಹೋಗಲ್ಲ, ಅದೇ ಎಲ್ಲಿ ಹೋಗ್ತಾ ಇದ್ವಿ ಅವಾಗೆಲ್ಲ ಏನಾದರೂ ಗ್ರಾಸರೀಸ್ ಬೇಕು ಅಂದರೆ ಎಲ್ಲ. ಇವಾಗ ಎಲ್ಲಿ ನಾನು ಕರ್ಕೊಂಡು ಹೋಗಲ್ಲ. ಇನ್ನು ಮನೇಲಿ ನಮ್ಮ ಮನೇಲಿ ಬೆಳಗ್ಗೆ ಹೋದರೆ ಬರೋದೇ ಎಲ್ಲ ಸಂಜೆ ಆಗುತ್ತೆ. ಸುನಿಲ್ ಇದ್ದರು ಅಲ್ವಾ, ಸೊ ಅವ್ರು ಫ್ರೀ ಇದ್ದಾಗಲೇ ಇದನ್ನೆಲ್ಲ ತೊಗೊಂಡು ಬಂದು ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತಂದಿದ್ದೀನಿ. ಜೆಪ್ಟೋದಲ್ಲಿ ನಾನು ಅಷ್ಟಾಗಿ ವೆಜಿಟೇಬಲ್ಸ್ ಅಂದರೆ ಟೊಮೆಟೊ, ಆನಿಯನ್ನು ಅವನ್ನ ಮಾತ್ರ ಬುಕ್ ಮಾಡೋದು. ಅದನ್ನು ಬಿಟ್ಟು ಈ ಥರ ಸೊಪ್ಪು ಎಲ್ಲ ಜಾಸ್ತಿ ಬುಕ್ ಮಾಡಲ್ಲ. ಫ್ರೆಶ್ಶಾಗಿ ಬರುತ್ತಾ ಏನೋ ಅನ್ನೋ ಡೌಟಲ್ಲೇ. ಅದಕ್ಕೆ ಹೋದಾಗ ಈ ಥರ ಒಂದು 3-4 ಕಟ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿ ಟೊಮೊಟೊನ ತೊಗೊಂಡು ಬಂದಿರ್ತೀವಿ. ಅದನ್ನು ಬಿಟ್ಟರೆ ಇನ್ನು ಸೊಪ್ಪು ತರಕಾರಿನ ಅಲ್ಲಲ್ಲೇ ತೊಗೋತೀವಿ, ಇಲ್ಲೇ ಜಾಸ್ತಿ ಅಲ್ಲಿಂದ ತಂದು ಸ್ಟೋರ್ ಮಾಡಿಡಲ್ಲ ಫ್ರಿಡ್ಜಲ್ಲಿ. ಮತ್ತು ಒಂದಷ್ಟು ಕರ್ಬೂಜಗಳನ್ನ ತಂದಿದ್ವಿ. ಕರ್ಬೂಜ ಬಂದು 100 ರುಪೀಸ್ಗೆ 4 ಕರ್ಬೂಜ ಸಿಕ್ತು. ಸೊ ಕರ್ಬೂಜ ಕೂಡ ತುಂಬಾ ಒಳ್ಳೇದಲ್ವ ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು ತಂದು ಜ್ಯೂಸ್ ಮಾಡಿ ತಿನ್ಬೋದು, ಹಾಗೆ ಕಟ್ ಮಾಡಿ ಕೊಡ್ಬೋದು. ಸೊ ನಾನೆಲ್ಲ ಫ್ರೂಟ್ ಬೌಲ್ ಏನಿದೆ ಅಲ್ವಾ ಅಲ್ಲಿಗೆಲ್ಲ ಹಾಕಿ ನೀಟಾಗಿ ಎತ್ತಿಟ್ಬಿಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾಯಿದ್ರಿ, ಸುನಿಲ್ ಅವ್ರ ಜೊತೆ ಯಾಕೆ ವೀಡಿಯೋ ಮಾಡ್ತಾ ಇಲ್ಲ 2 ಡೇಸಿಂದ, 2 ಡೇಸಿಂದ ವೀಡಿಯೋ ಮಾಡಿ ಅವ್ರ ಜೊತೆ ಅಂತ. ಅವರು ಸ್ವಲ್ಪ ಫ್ರೀ ಇರಲಿಲ್ಲ, ಮತ್ತು ಊರಿಗೂ ಹೋಗಿದ್ರಲ್ವ, ಹಾಗಾಗಿ ನಾನು ಊರಿಗೆಲ್ಲ ಹೋಗೋಕ್ಕಾಗಲ್ಲ ಇವಾಗ, ದೂರ ಟ್ರಾವೆಲೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಇಲ್ಲಿಲ್ಲೇ ಬಿಟ್ಟರೆ ನಾನೆಲ್ಲೂ ಹೋಗ್ತಾನೆ ಇಲ್ಲ. ಸೊ ಸುನಿಲ್ ಅವ್ರು ಊರಿಗೆ ಹೋಗಿದ್ರು, ಹಾಗಾಗಿ ನಾನು ತೋರಿಸಿರ್ಲಿಲ್ಲ ಅವ್ರನ್ನ. ಇಲ್ಲ ಅಂತಂದರೆ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸ್ತಿದ್ದೆ. ಬಟ್ ಅವರೇ ಊರಿಗೆ ಹೋಗಿದ್ರು, ನಾನೇನು ವ್ಲಾಗ್ ಮಾಡಲಿ ಅವ್ರು ಇಲ್ದೇ, ನಾನು ಯಾವುದಾದ್ರೂ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಹಾಗಾಗಿ ನೀವು ಇಷ್ಟು ದಿನ ಸುನಿಲ್ನ ನೋಡಿಬಿಟ್ಟು ಇವಾಗ ಸುನಿಲ್ ಅವ್ರು ಇಲ್ವಲ್ಲ ವ್ಲಾಗಲ್ಲಿ ಬೋರ್ ಆಗ್ತಿದೆ ಅಂತ ಆಲ್ರೆಡಿ ಕಾಮೆಂಟ್ ಎಲ್ಲ ಮಾಡ್ತಾಯಿದ್ರಿ. ನನಗೂ ಬೋರ್ ಆಗ್ತಾಯಿತ್ತು, ಬಟ್ ಊರಿಗೆ ಹೋಗಿದ್ರಲ್ವ, ಅಲ್ಲಿ ಎಲ್ಲ ಊರಿಗೆ ಹೋದವ್ರನ್ನ ಹೆಂಗೆ ವೀಡಿಯೋ ಮಾಡಿ ತೋರಿಸ್ಲಿ ನಾನಿಲ್ಲಿ ಅವರಲ್ಲಿ. ಸೊ ಅವ್ರು ಬರ್ತಾ ಒಂದಿವೇನೆ ಎಲ್ಲ ತೊಗೊಂಡು ಬಂದಿದ್ದರು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಚೆನ್ನಾಗಿ ಹೊಡಿತಾನೆ ಪುಟ್ಟ.
ಹಾಂ,
ಪ್ರಾಕ್ಟೀಸ್ ಮಾಡಬೇಕು, ಕ್ರಿಕೆಟ್ ಸ್ಟೇಷನ್ಗೆ ಹೋಯ್ತೀನಲ್ಲ.
Cricket session. ಅಯ್ಯೋ,
ಪಪ್ಪ ಇಲ್ಲಿಗೆ ಆಟಕ್ಕೆ ಹೋದ್ಬಿಟ್ಟೆ.
ಪಪ್ಪನ ಹಾರ್ಟ್ಗೆ ಹೊಡೆದು ಮೆಲ್ಲಗೂ ಹಾಕೋಯ್ತು, ಮೆಲ್ಲಗೆ.
ಮೆಲ್ಗೆ ಹಾಕ್ತೀನಿ, ಮೆಲ್ಗೆ ಹಾಕ್ತೀನಿ.
ಹಾಂ, ಅದೇ ಸುಮ್ಮನೆ ಅದೇ ಮೆಲ್ಲಗೆ ಅವನು. ಓ, 4 4 4.
ರಾಕ್ಷಸ ಥರ ತುಂಬ ಜೋರಾಗಿ
ನೀನು ಯಾರ ಥರ ಆಡ್ತೀಯ ಕ್ರಿಕೆಟರು?
ರಾಕ್ಷಸ.
ಏಯ್, ಯಾವ ಕ್ರಿಕೆಟರ್ ಇಷ್ಟ ನಿನಗೆ?
ನನಗೆ ಪೈಲ್ವಾನ್.
ಟಿವಿಯಲ್ಲಿ ಕ್ರಿಕೆಟ್ ಆಡ್ತಾರಲ್ಲ, ಅವ್ರು ಯಾರು ಇಷ್ಟ?
ಯಾರು ಅದ್ರ ಹೆಸರು?
ಅವೋ ನಂಗೆ ಗೊತ್ತಿಲ್ಲ ಹೋಗ.
ಕೋಳಿ.
ಕೋಳಿ, ಕೊಹ್ಲಿ, ಕೊಹ್ಲಿ, ವಿರಾಟ್ ಕೊಹ್ಲಿ,
<laughs>
ವಿರಾಟ್ ಕೊಹ್ಲಿ.
ಕೋಹ್ಲಿ ವಿರಾಟ್.
ಸೂಪರ್ ಹೇಳ್ದಲ್ಲ.
ಒಳ್ಳೆ ಕಾಮಿಡಿ ಮಾಡ್ದೆ. ಔಟ್. ವಿರಾಟ್ ಕೊಹ್ಲಿ ಇಷ್ಟನಾ?
ಹಂಗೆ ಹಂಗೆ ಮಾಡು.
ಸರಿ, ವಿರಾಟ್ ಕೊಹ್ಲಿ ಇಷ್ಟನಾ? ಎಷ್ಟು ಇಷ್ಟ?
ಅಮ್ಮ, ಹಂಗೆ ಮಾಡು.
ಅಯ್ಯೋ, ಮಾಡ್ತಾ ಇದ್ದೆ ಸುಮ್ಮನೆ.
ಜಾಸ್ತಿ ಇಷ್ಟ ಆಕಾಶ ಅಂತ.
ಓಹೋ.
ಅವನು ಒಂದು ಮಿನಿ ವಿರಾಟ್ ಆಗ್ತಾ ಇದ್ದಾನೆ.
ಹ್ಞೂ
ವಿರಾಟ್ ಅಂತ ಹೆಸರಿಡ್ಬೇಕು ಅನ್ಕೊಂಡಲ್ಲ.
ಅವ್ನು ನಂಗೆ ನನ್ನ ಫೋನ್ಗೆ ಅವ್ನು ಯಾವಾಗಲೂ ಆ ಫೋಟೋ ಹಾಕ್ತಾನೆ.
ಹ್ಞೂ.
ಅವ್ನು ಆಡಿರೋದು,
ಓ ಒಬ್ಬ
ಏನು ಬುಜ್ಜಿ?
ಅವನು ಆಡಿರೋದು ನಂಗೆ ಹಾಕ್ತವನೆ ಯಾವಾಗಲೂ ಫೋಟೋ.
ಅವನಲ್ಲ, ಅವರು.
ಅಮ್ಮ, ಅಲ್ಲಿ ಚೇರ್ ತಗೋಬಾರ್ದಿಂದ
ಯಾಕೆ?
ನೀವು ಕೂತ್ಕೊಂಡು ನೋಡಿ.
ಆ ಹಾ ಹಾ ಹಾ.
ಅಬ್ಬಬ್ಬೋ,
ಸ್ಟೇಜು ಇದು.
ಸ್ಟೇಜ್ ಅಲ್ಲಿ ಅಲ್ಲಿಗೆ ಹೋಗ್ತಿಲ್ಲ, ನಾನು ಸ್ಟೇಜ್ ಮೇಲೆ ಬಂದು ನೋಡ್ತೀನಿ ಬಿಡು.
ಸ್ಟೇಡಿಯಂ ಇದು.
ಅಲ್ಲ, ಸ್ಟೇಜ್ ಅಂತ ಚೇರ್ ತಂದು ಕುತ್ಕೊಳ್ಳೋ ಅಂತ.
Very good.
Chair ಬರ್ಬಾರ್ದು ಯಾರು.
ಇನ್ನು ಗ್ರಾಸರಿ ಅಂತೂ ಒಂದಷ್ಟು ಐಟಮ್ ತಂದಿದ್ವಿ. ತರಕಾರಿ ಎಲ್ಲ ಜೋಡ್ಸಾಗಿ ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಬಿಡೋಣ ಅಂತ ಇಡ್ತಾ ಇದ್ದೀವಿ ನೋಡಿ. ಅಂದರೆ ನಮ್ಮನೆ ಎಕ್ಸ್ಟ್ರಾ ಎಕ್ಸ್ಟ್ರಾನೇ ತಂದಿರ್ತೀವಿ ಎಲ್ಲ. ಒಂದು 1 ಮಂತ್, 1.5, 2 ಮಂತ್ಸ್ಗೆ ಆಗೋಷ್ಟು ಗ್ರಾಸರಿಗಳನ್ನ ತಂದು ಸ್ಟೋರ್ ಮಾಡಿ ಇಟ್ಬಿಡ್ತೀವಿ. ಯಾಕಂದರೆ ಪದೇ ಪದೇ ಹೋಗೋಕ್ಕಾಗಲ್ಲ. ಸಮ್ಟೈಮ್ಸ್ ಆರ್ಡರ್ನ ಮಾಡ್ತೀವಿ. ಅಂದರೆ ನಮ್ಮ ಪಕ್ಕ ನಮ್ಮ ಬಿಲ್ಡಿಂಗಲ್ಲೇ ಸೇಟು ಅಂಕಲ್ ಇದ್ದಾರೆ, ಅವ್ರದ್ದು ಶಾಪ್ ಇದೆ ಗ್ರಾಸರಿದು. ಅವ್ರು ತಂದು ಕೊಡ್ತಾರೆ. ನಾವು ಕೇಳಿದ್ದಲ್ಲಿ ಇಲ್ಲ ಅಂತ ಅಂದರೆ ನಾವೇ ಹೋಗಿ ತಂದು ಒಂದು 2 ಮಂತ್ಸ್ಗಾಗೋಷ್ಟು ಸ್ಟೋರೇಜ್ ಮಾಡಿ ಇಟ್ಬಿಡ್ತೀವಿ. ಇಲ್ಲಾಂದರೆ ಪದೇ ಪದೇ ತರೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗೆಲ್ಲ ಎತ್ತಿಟ್ಬಿಡೋಣ, ಟೈಮು ಇತ್ತಲ್ಲ. ಸುಮ್ಮನೆ ಎಲ್ಲ ಗುಡ್ಡೆ ಹಾಕ್ಕೊಂಡ್ರೆ ಮತ್ತೆ ಅದು ಫುಲ್ ಮೆಸ್ಸಿ ಮೆಸ್ಸಿ ಆಗುತ್ತೆ. ನಾಳೆ ಆಂಟಿ ಬಂದರು ಅಂತಂದರೆ ಕೆಲಸದ ಆಂಟಿ ಕ್ಲೀನ್ ಮಾಡೋದ್ರಲ್ಲೇ ಟೈಮ್ ಆಗೋಗ್ಬಿಡುತ್ತೆ ಅಂತ ಇವಾಗಲೇ ಎಲ್ಲ ಎತ್ತಿ ಇಡ್ತಾ ಇದ್ವಿ. ನಮ್ಮ ಮನೆ ಜಾಸ್ತಿ ಈ ಥರ ಕಾಳು, ಸಾಲ್ಟು, ಕಡಲೆ ಇದನ್ನೆಲ್ಲ ಒಂದು 2 ಮಂತ್ಸ್ ಆದರೂ ಬರಬೇಕು ಮಿನಿಮಮ್ ಅನ್ನೋಂಗೆ ತಂದು ಇಟ್ಬಿಟ್ಟಿರ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you, bye bye.